ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ಬನ್ನಿ.
ಹೇಳಿ ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಮೇಡಮ್, ನೀವು ಹೇಗಿದ್ದೀರಾ?
ಎಸ್, ಚೆನ್ನಾಗಿದ್ದೀನಿ. ಆಲ್ರೆಡಿ ಕಸ್ಟಮರ್ಸ್.
ನಮ್ಮ ಕಸ್ಟಮರ್ ಬಂದಿದ್ರು, ಹಾಗೆ ಮಾತಾಡಿಸ್ತಾ ಇದ್ದೆ. ನಮ್ಮ ಆ್ಯಕ್ಚುಲಿ ನಮ್ಮ ತುಂಬ ಓಲ್ಡ್ ಕಸ್ಟಮರ್ ಇವರು, ತುಂಬ ವರ್ಷಗಳಿಂದ ನಮ್ಮ ಶಾಪಿಗೆ ಬರ್ತಾ ಇದ್ದಾರೆ.
ಓಕೆ ಓಕೆ ಹಾಂ ಹಾಂ ಹ್ಞೂ
ಹಾಗಾಗಿ ಅವ್ರನ್ನ ಹಾಗೆ ಮಾತಾಡಿಸ್ಕೊಂಡು ನಿಂತಿದ್ದೆ. ಇವತ್ತು ವೀಡಿಯೋ ಶೂಟ್ ಮಾಡಿಸ್ಬೇಕಲ್ಲ, ಹಾಗಾಗಿ ಮೇಡಮ್ ನಮ್ಮ ಹೆಸರು ಬಂದು ಪ್ರಕಾಶ್ ಅಂತ.
ಓಕೆ.
ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಹಾಂ
ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಎರಡು ಶಾಪು ನಮ್ಮದು Rajatha Complex ಇರ್ತದೆ. ಅದಕ್ಕೆ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ ಉದ್ದಕ್ಕೂ ಕರೆಯೋರು ಇರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಸ್ಪಾಟಲ್ಲಿ ನಮ್ಮ ಶಾಪ್ ಅಲ್ಲ, ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಏನಾದ್ರು ಕನ್ಫ್ಯೂಷನ್ ಆಯ್ತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತು ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರ ಐವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ಎಲ್ಲ ವಿಧದ ಸಾರೀಸ್ ಅಂದರೆ ಗಿಫ್ಟಿಂಗ್ ಇಂದ ಹಿಡಿದು ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿವರೆಗೂ ಸೆಲೆಕ್ಷನ್ ಸಿಕ್ಕುತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗು, ಗೌನ್ ಸ್ಟಿಚಿಂಗು, ಆರಿ ವರ್ಕ್ಸ್ ಇದನ್ನು ಕೂಡ ನಾವು ನಿಮಗೆ ಮಾಡಿಕೊಡ್ತೀವಿ.
ಓಕೆ ಸರ್, ಮೇಡಮ್ನ ಮಾತಾಡ್ಸೋಣ ಸರ್.
ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನೋಡಿ ನಮ್ಮ ಕಸ್ಟಮರ್ ಬಂದಿದ್ದಾರೆ. ಎಸ್ ಮೇಡಮ್, ಮಾತಾಡಿಸಿ ಮೇಡಮ್, ನಮ್ಮವರೇನು ಅವ್ರೇನು ಬೇರೆಯವರಲ್ಲ.
ಎಸ್, ನಿಮ್ಮ ಕಸ್ಟಮರ್ ಅಂತ ಹೇಳ್ತೀರಾ? ಓಕೆ ಮ್ಯಾಮ್, ಹೇಳಿ.
ತುಂಬಾ ಚೆನ್ನಾಗಿದೆ ಸ್ಯಾರೀಸ್ ಕಲೆಕ್ಷನ್ಸ್ ಅಲ್ಲಿ. ಎವ್ರಿ ಇಯರ್ ತಗೊಂತಾ ಇದ್ದೀವಿ.
ಓಕೆ,
ಸೊ ಆಲ್ಮೋಸ್ಟ್ ಇವ್ರು ನಮಗೆ ಹಳೆ ಕಸ್ಟಮರ್ ಇವ್ರು ಟೆನ್ ಇಯರ್ಸ್ ಆಗಿದೆ.
ಎಸ್,
ಟೆನ್ ಇಯರ್ಸ್ ಅಂತ ರೇಷ್ಮೆ ಸೀರೆ ತಗೊಂತಾನೆ ಇದ್ದೀವಿ.
super super ma'am.
So ಎಲ್ಲ quality super, quality colours ಚೆನ್ನಾಗಿದೆ.
Okay,
ಎಲ್ಲ ಸೆಲೆಕ್ಟ್ ಸೆಲೆಕ್ಟ್ ಮಾಡಿರೋದೆಲ್ಲ ಚೆನ್ನಾಗಿದೆ ಸ್ಯಾರೀಸ್ ಎಲ್ಲ.
so customers live feedback ಕೂಡ ನೋಡ್ತಾ ಇದ್ದೀವಿ. Thank you thank you sir.
ಯಾವ್ದು ಹಾಕ್ಲಿ ಮೇಡಮ್?
ಎರಡು ಚೆನ್ನಾಗಿದೆ, ಇದೆ ಹಾಕಿ ಸರ್. ಹಾಂ, ಇದೆ ಇದೆ ಹಾಕಿ.
ಇದು ಇದು ಹಾಕೋಣ ಮೇಡಮ್, ಹೊಸ ಕಲರ್ ಚೆನ್ನಾಗಿದೆ.
ಹಾಂ,
ಗ್ರೀನ್ ಎಲ್ಲರೂ ನೋಡಿರ್ತಾರೆ ಕಾಮನ್ ಆಗಿ, ಹಾಕಿದ ಕಲರ್ನ ಬೇಡ, ಡಿಫ್ರೆಂಟ್ ಕಲರ್ ನೋಡಿ, ಇದು ಸಖತ್ತಾಗಿದೆ ಸಾರಿ.
ಹೌದು. ಹ್ಞೂ ಹ್ಞೂ ಹ್ಞೂ
ಇದು ನಿಮಗೆ ಬೆಲೆ ಸ್ಟಾರ್ಟ್ ಆಗುತ್ತೆ ಹನ್ನೊಂದು ಸಾವಿರ ರೂಪಾಯಿಂದ.
ಓಕೆ.
ಹನ್ನೊಂದು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ಇಪ್ಪತ್ತು ಸಾವಿರ ರೂಪಾಯಿ ಎಂಡ್ ಆಗುತ್ತೆ.
ಹ್ಞೂ
Pure Kanchipuram with silk mark tag with attached contrast.
ಹ್ಞೂ
ನೋಡಿ ಸೀರೆಗಳು ನೋಡಿ, ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್ಗಳಂತೂ ಮೇಡಮ್ ಕತ್ತಾಗಿ ಬರುತ್ತೆ.
ಮದುವೆ ರೇಷ್ಮೆ ಸೀರೆಗಳು. ನೀವು ಕಸ್ಟಮರ್ ಫೀಡ್ಬ್ಯಾಕ್ ನೋಡುವ ಖುಷಿ ಆಗುತ್ತೆ ಸರ್. ಲೈಕ್ ಆ ರೆಸ್ಪಾನ್ಸ್ ಇದೆ ಅಲ್ಲವ್ರ, ಹಿಂದೆ ಮುಂದೆ ಎರಡು ಎಲ್ಲ ಕಡೆನೂ ಒಂದೇ ಥರ ಮಾತಾಡೋದು ತುಂಬ ದೊಡ್ಡ ವಿಷಯ.
ಹೌದು, ಖಂಡಿತ ಆಗಿ ನೋಡಿ. ಹೌದು
ಯಾಕೆ ಆ ವಿಷಯ ಹೇಳ್ತೀನಿ ಅಂದರೆ, ಇವಾಗ ಅವ್ರ ಸ್ಕ್ರೀನ್ ಮುಂದೆ ಮಾತ್ರ ಇವರು ಏನೋ ಚೆನ್ನಾಗಿ ಮಾತಾಡ್ತಾರೆ, ಹೋದರೆ ಹೇಗೆ ರೆಸ್ಪಾಂಡ್ ಮಾಡ್ತಾರೆ ಅಂತ ನಿಮಗೊಂದು ಭಯ ಇರುತ್ತಲ್ಲ.
ಹೌದೌದು
ನೀವು ಒಂದ್ಸತಿ ಶುಭಲಕ್ಷ್ಮಿ ಸಿಲ್ಕ್ಸ್ನ ಅನಾನಿಮಸ್ ಆಗಿ ನೀವು ಒಂದ್ಸತಿ ವಿಸಿಟ್ ಮಾಡಿ, ಸುಮ್ಮನೆ ಒಂದ್ಸತಿ ಸುಮ್ಮನೆ ಹೋಗಿ ನೋಡ್ಕೊಂಡ್ ಬರಕ್ಕೆ ಬಂದ್ವಿ ಅಂತ ಕೂಡ ನೀವು ಹೇಳಿ, ಸರ್ ರೆಸ್ಪಾನ್ಸ್ನ ನೀವು ಎಕ್ಸ್ಪೆಕ್ಟ್ ಮಾಡಿ. ನಾನು ನಾನು ನಿಮಗೆ ಟ್ರಸ್ಟ್ ಮಾಡಿ ಹೇಳ್ತೀನಿ, ಅಷ್ಟು ಸೂಪರ್ ಆಗಿರುತ್ತೆ. ನೀವು ಸುಮ್ಮನೆ ಬಂದ್ರಿ ಅಂದರೂ ಕೂಡ ಅವ್ರು ನಿಮ್ಮನ್ನು ಏನೂ ಹೇಳೋದಿಲ್ಲ. So one of the best customer service ಅಂತಲೇ ಹೇಳ್ಬೋದು ಮಾರ್ಕೆಟಲ್ಲಿ. ನಿಮಗೆ ಏನಾದರೂ ಈ ವೆರೈಟೀಸ್ ಎಲ್ಲ ಇಷ್ಟ ಆಯಿತು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದೆಲ್ಲ ನೀವು ನೋಡ್ತಾ ಇದ್ರೆ ಪ್ಯೂರ್ ರೇಷ್ಮೆ ಸೀರೆಗಳು.
ಇದು ಹೊಸ ಐಟಮ್ ನೋಡೋದು, ಇದು ಹೊಸದಾಗಿ ಬಂದಿರುತ್ತೆ, designer wear, half and half, beautiful ಆಗಿದೆ.
Okay sir.
ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಪ್ಯೂರ್ ಟಿಶ್ಯೂ ಸಾರಿ.
ಹ್ಞೂ ಸೂಪರ್.
ಪ್ಯೂರ್ ಟಿಶ್ಯೂ ಬರುತ್ತೆ. ಕಲರ್ಸ್ ಒಂದಕ್ಕಿಂತ ಒಂದು ಸಕ್ಕತ್, ಎಲ್ಲ ಪೇಸ್ಟಲ್ ಕಲರ್ಸು. ಸಖತ್ತಾಗಿದೆ ಸಾರಿ. ಇದ್ರ ಬೆಲೆ ಬಂದು ನಿಮಗೆ ಮಾಡಿದ್ರೆ ಹನ್ನೆರಡು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. Around twenty twenty five thousand ರುಪೀಸ್ವರೆಗೂ variety ಸಿಗುತ್ತೆ ಇದರಲ್ಲಿ. ಹನ್ನೆರಡರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಸಿಗುತ್ತೆ. ವೆರೈಟೀಸ್ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಮೇಡಮ್. ಯಾವುದು ಒಂದೇ ಥರ ಇಲ್ಲ ಮೇಡಮ್, ಎಲ್ಲ ಡಿಫ್ರೆಂಟ್ ಆಗಿದೆ ಸಾರೀಸು. ನೋಡಿ, ಕಲರ್ ಆಗಲಿ, ಕಾಂಬಿನೇಷನ್ಸ್ ಆಗಲಿ, ಡಿಸೈನ್ಸ್ ಆಗಲಿ, ಟೋಟಲಿ ನ್ಯೂ ಆಗಿದೆ. ಬನ್ನಿ, ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸು ನಾನು ನಿಮಗೋಸ್ಕರ ತಂದಿದ್ದೀನಿ. ಹನ್ನೆರಡು ಸಾವಿರ ರೂಪಾಯಿಂದ ಇಪ್ಪತ್ತೈದು ಸಾವಿರ ರೂಪಾಯಿನಲ್ಲಿ beautiful Bridal tissue sari.
Variety. Yes, so friends, ನೋಡ್ತಾ ಇದ್ರಲ್ಲ, ಬ್ರೈಡಲ್ ಟಿಶ್ಯೂ ಸಿಲ್ಕ್ ಅಂತ ಅಂದ್ಬಿಟ್ಟು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಒಂದು ಒಂದು ಕಂಪ್ಲೀಟ್ ಸೆಕ್ಷನ್ನೇ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿರುತ್ತೆ. ನಿಮಗೆ ಇಲ್ಲಿ ಎಲ್ಲ ಕಲರ್ಸ್, ಎಲ್ಲ ವೆರೈಟೀಸ್ ಎಲ್ಲ ಸೂಪರ್ ಆಗಿರುತ್ತೆ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ.
ಎಸ್ಪೆಷಲಿ ಲ್ಯಾವೆಂಡರ್ ಕಲರ್ ರೀಸೆಂಟ್ ಟೈಮ್ಸಲ್ಲಿ ನನ್ನ ಪರ್ಸ್ನಲ್ ಫೇವ್ರೆಟ್. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಇವಾಗ ಅಪ್ ಟು ಟ್ರೆಂಡಲ್ಲಿ ನೀವು ಇರಬೇಕು, ಒಂದು ಒಳ್ಳೆ ಕಲರ್ನ ನೀವು ಸರ್ಚ್ ಮಾಡ್ತಾ ಇದ್ರೆ ಡೆಫಿನೆಟ್ಲಿ ಗೋ ಫಾರ್ ಲ್ಯಾವೆಂಡರ್. ಅಷ್ಟು ಬ್ಯೂಟಿಫುಲ್ ಆಗಿರುತ್ತೆ. ನಿಮ್ಮ ವೆಡ್ಡಿಂಗ್ ಥೀಮ್ನೇ ಬಂದ್ಬಿಟ್ಟು ಲ್ಯಾವೆಂಡರಲ್ಲಿ ಸೆಟ್ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಈ ಕಲೆಕ್ಷನ್ಸ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಸ್, ಎಕ್ಸಲೆಂಟ್ ಸಾರೀಸು, ಬನ್ನಿ ಖರೀದಿ ಮಾಡಿ. ಈಗ ಬರ್ತಕ್ಕಂಥ ಮದುವೆಗಳಿಗಾಗಲಿ, ವರಮಹಾಲಕ್ಷ್ಮಿ ಪೂಜೆಗಾಗಲಿ ಬಂದು ಧಾರಾಳವಾಗಿ ತಗೊಳ್ಳಿ.
ಹ್ಞೂ
ಬೆಲೆನೂ ಕೂಡ ತುಂಬ ರೀಸನಬಲ್ ಆಗಿದೆ, ವೆರೈಟಿನೂ ಕೂಡ ಸಖತ್ತಾಗಿದೆ. ಬನ್ನಿ ಖರೀದಿ ಮಾಡಿ.
ಸರ್, ಎರಡು ಸೂಪರ್ ಆಗಿದೆ. ಆ, ಇದಕ್ಕೆ ಹೋಗ್ಬೇಡ ಸರ್.
ಹಾಂ, ಓಕೆ ಮೇಡಮ್, ಇದು ಟ್ರೆಂಡು ಮೇಡಮ್. ಇವಾಗ ಗ್ರೀನ್ಗೆ ಪಿಂಕು ತುಂಬ ರೇರ್.
ಹೌದ್ರಾ? ಹಾಗಾದ್ರೆ ಅದನ್ನೇ ತೋರಿಸಿ ಸರ್.
ಗ್ರೀನ್ಗೆ ಪಿಂಕು ಇವಾಗ ಟ್ರೆಂಡ್ ನಡೀತಾ ಇದೆ. ಸಖತ್ತಾಗಿದೆ ಸಾರಿ.
ಹಾಂ ಹಾಂ
ಹುಡುಕ ಸೀರೆ ನೋಡಿ ಹೆಂಗಿದೆ. Pure Kanchipuram with silk mark tag,
ಹ್ಞೂ ಹ್ಞೂ ಹ್ಞೂ
beautiful saree, ಸಖತ್ತಾಗಿದೆ variety with attached contrast, pure Kanchipuram.
yes, pure ರೇಷ್ಮೆ ಸೀರೆ.
ಇದ್ರ ಬೆಲೆ ನಿಮಗೆ ಸ್ಟಾರ್ಟ್ ಆಗುತ್ತೆ ಹನ್ನೆರಡು ಸಾವಿರ ರೂಪಾಯಿ ಸ್ಟಾರ್ಟ್ ಆಗುತ್ತೆ.
ಹಾಂ,
ಇದು ಕೂಡ ನಿಮಗೆ ಒಂದು ಮೂವತ್ತು ಸಾವಿರ ರೂಪಾಯಿ ವೆರೈಟಿ ಸಿಗುತ್ತೆ ಇದರಲ್ಲಿ.
ಸೂಪರ್.
ಹನ್ನೆರಡು ಸಾವಿರ ರೂಪಾಯಿಂದ ಮೂವತ್ತು ಸಾವಿರ ರೂಪಾಯಿ ವೆರೈಟೀಸ್ ಹಾಗೆ ತೋರ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗಿ, ಬಂದು ಹಂಗೆ ತಗೊಳ್ತಾ ಹೋಗಿ ವೆರೈಟೀಸ್ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಇದೆಲ್ಲ ಬಂದ್ಬಿಟ್ಟು ನಿಮಗೆ ಪ್ಯೂರ್ ರೇಷ್ಮೆ ಸೀರೆಗಳಾಗಿರ್ತವೆ.
ನೋಡಿ,
ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಬಂದಿರುತ್ತೆ. ಇದು ಅಷ್ಟೇ, ಲಕ್ಷ್ಮಿಗೆಲ್ಲ ಉಡಿಸ್ಬೇಕು ಅಂದ್ರೂ ಕೂಡ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬೋದು.
ವಾವ್, ಇದು ನೋಡಿ ಮೇಡಮ್, ಬ್ಯೂಟಿಫುಲ್ ಸಾರಿ, ಸಖತ್ತಾಗಿದೆ ನೋಡಿ. ವರಮಹಾಲಕ್ಷ್ಮಿ ಪೂಜೆಗೆ ಈ ಥರ ಸಾರಿ ಉಡಬೇಕು, ಮಸ್ತಾಗಿರ್ತದೆ ನೋಡಿ, ಸಖತ್ತಾಗಿದೆ.
ಹ್ಞೂ ಹೇಳಿ ಮಾಡಿಸ್ದಂಗಿದೆ.
ಒಂದಕ್ಕಿಂತ ಒಂದು ಸೂಪರ್.
ಎಸ್,
ಎಲ್ಲ ಕಲರ್ಸು ಸಖತ್ತಾಗಿ ಮೇಡಮ್. ಲ್ಯಾವೆಂಡರ್ ನೋಡಿ ಮೇಡಮ್ ಹೆಂಗಿದೆ.
ಲ್ಯಾವೆಂಡರ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಎವ್ರಿ ಟೈಮ್ ಐಸ್ ಬಂದ್ಬಿಟ್ಟು ಬರೀ ಲ್ಯಾವೆಂಡರ್ ಮೇಲೆ ಹೋಗ್ತಾ ಇದೆ.
ಇದು ಬೇಬಿ ಪಿಂಕು, ಹೌದು,
But still the best collections ಇಲ್ಲಿ ನಿಮ್ಗೆ ಅವೈಲೇಬಲ್ ಇರುತ್ತೆ. ಬನ್ನಿ, ನಿಮಗೆ ಬೇಕು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. If in case ನಿಮ್ಗೆ ಯಾವ್ದಾದ್ರು ಕಲರ್ ಕನ್ಫ್ಯೂಷನ್ ಇತ್ತು ಅಂದರೆ definitely go for this lilac lavender.
ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಬನ್ನಿ ಖರೀದಿ ಮಾಡಿ. ಎಲ್ಲ ಬ್ರೈಡಲ್ ಕಲೆಕ್ಷನ್ಸ್ ಇರುತ್ತೆ ನಮ್ಮಲ್ಲಿ.
ಹಾಂ,
ನೀವು ಹತ್ತು ಪೀಸ್ ಮೇಲೆ ಖರೀದಿ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಕೊಡ್ತೀನಿ. ಜೊತೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಜೊತೆಗೆ ಒಂದು ಸಾರಿ ಗಿಫ್ಟ್ ಕೂಡ ಕೊಡ್ತೀನಿ. ಬನ್ನಿ ಖರೀದಿ ಮಾಡಿ. ನೆಕ್ಸ್ಟ್ ನಾನು ಫೈನಲ್ ಕಲೆಕ್ಷನ್ ತೋರಿಸ್ತೀನಿ, ಇವತ್ತಿನ ಫೈನಲ್ ಕಲೆಕ್ಷನು.
ಫೈನಲ್ ಕಲೆಕ್ಷನ್. ಹಾಂ ಹಾಂ
ಇದು ಬಂದು ಸೆಲೆಬ್ರಿಟಿ ಸಾರಿ ಟಿಶ್ಯೂ.
ಸರ್, ಮೇಡಮ್ಗೆ ಯಾವ್ದು ಸರ್ ಕೊಡಿಸ್ತೀರಾ?
ಮೇಡಮ್ಗೆ ಅವ್ರಿಗೆ ಯಾವ ಚೆನ್ನಾಗಿರೋದು ತೊಗೊಂಡಿದ್ದಾರೆ ಮೇಡಮ್, ಸಖತ್ ಥರ ಸಾರಿ ತೊಗೊಂಡಿದ್ದಾರೆ ಮೇಡಮ್ ಈ ಸಲ.
Okay, so Varamahalakshmi ಅಂದರೆ ಆಬ್ವಿಯಸ್ಲಿ ನಿಮ್ಮ ಮನೇಲಿ ಒಂದು ತುಂಬ ಗ್ರ್ಯಾಂಡಾಗಿ ನಡೆಯುತ್ತಲ್ಲ ಅದಕ್ಕೆ.
Super saree madam, hundred percent madam. Varamahalakshmi ಅಂತಂದರೆ ನಮಗೆ ಅಂತಲೇ ನಮ್ಮ ಎಲ್ಲ ಜನರು ಮಾಡ್ತಾರೆ, ಸಖತ್ತಾಗಿ ಮಾಡ್ತಾರೆ ಎಲ್ಲರೂ. ವರಮಹಾಲಕ್ಷ್ಮಿ ಲಕ್ಷ್ಮಿ ಎಲ್ಲರ ಮನೆಗೂ ಬರಲಿ, ಒಲಿಲಿ ಅಂತ ನಾನು ಕೇಳ್ಕೊಳ್ತಾ ಇವತ್ತೊಂದು ಒಳ್ಳೆ ವೆರೈಟಿನ ತೋರಿಸ್ತಾ ಇದ್ದೀನಿ.
ಓಕೆ, ಎಸ್.
ಬ್ಯೂಟಿಫುಲ್ ಸೆಲೆಬ್ರಿಟಿ ಸಾರಿ.
ಆಲ್ಮೋಸ್ಟ್ ಈ ಸೆಗ್ಮೆಂಟಲ್ಲೇ ಅದು ಬಂದ್ಬಿಡುತ್ತಲ್ವರ ಮ್ಯಾಮ್ ತಗೊಳ್ಳೋದು?
ಖಂಡಿತ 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 ಮೇಡಮ್, ಖಂಡಿತ. ನೋಡಿ, ಇದೆಲ್ಲ ಬಂದು complete different designer wear celebrity sarees. ಇದೆಲ್ಲ ಕಂಪ್ಲೀಟು ಒಂದಕ್ಕಿಂತ ಒಂದು ಸಾಕಾಗ್ತಾಗಿದೆ ಮೇಡಮ್. ಫೋರ್ ಸಾರೀಸ್ ನೋಡಿ,
ಎಸ್, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, the most beautiful and unique collections. ಇದು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದೆಲ್ಲ ಬಂದ್ಬಿಟ್ಟು ನಿಮಗೆ ಫೆಸ್ಟಿವ್ಗೆ, ವೆಡ್ಡಿಂಗ್ಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ.
ಕ್ಲಾಸ್ ವೆರೈಟೀಸ್ ಇವೆಲ್ಲ. ಸೂಪರ್ ಇದೆ ಮೇಡಮ್ ಸಾರಿ.
ಆ್ಯಂಡ್ ಪ್ರೈಸ್ ಕೂಡ ಅಷ್ಟೇ, ನೀವು comparatively you can
Fifteen to sixty madam ಇದು. ಹದಿನೈದರಿಂದ ಅರವತ್ತು ಸಾವಿರ ರೂಪಾಯಿಗೆ ಬರುತ್ತೆ variety.
you can Comparatively ಈ ಕಲೆಕ್ಷನ್ಸ್, ಈ ಪ್ರೈಸ್ನೆಲ್ಲ ನೀವು ಚೆಕ್ ಮಾಡಿ ಆಮೇಲೆ ಕೂಡ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬೋದು. ಅಷ್ಟು ಸೂಪರ್ ಆಗಿದೆ, ಯುನೀಕ್ ವೆರೈಟೀಸ್ ಇದೆಲ್ಲ. ನನ್ನ ಕೇಳಿದ್ರಿ ಅಂದರೆ ಈ ವಿಡಿಯೋನೇ ನನ್ನ ಪರ್ಸ್ನಲ್ ಫೇವ್ರೇಟ್, because ಎಲ್ಲನೂ ಬಂದ್ಬಿಟ್ಟು bridal collections. Every time wedding season ಇರೋದ್ರಿಂದ ಯಾರಾದರೂ ವೆಡ್ಡಿಂಗಲ್ಲಿ ಇದ್ದೀರಾ, ಲೈಕ್ ಫ್ಯೂಚರ್ ಬ್ರೈಡ್ಸ್ ಯಾರಾದರೂ ಇದ್ದೀರಾ ಅಂದರೂ ಕೂಡ ಈ ವಿಡಿಯೋನ ಸೇವ್ ಮಾಡಿಟ್ಕೊಳ್ಳಿ, ಫ್ಯೂಚರ್ಗೆ ಸೇವ್ ಆಗುತ್ತೆ.
ಈ ಕಾಂಟ್ರಾಸ್ಟ್ಗಳು ನೋಡಿ ಮೇಡಮ್ ಹೇಗಿದೆ ನೋಡಿ.
ಆ್ಯಂಡ್ ಆಲ್ಸೋ ಲೈಕ್ ನೀವು ಸ್ಟೋರ್ ವಿಸಿಟ್ ಮಾಡಿದ್ರಿಂದ ತುಂಬ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ನಿಮಗೆ ಸಿಕ್ಬಿಡುತ್ತೆ.
ಇದೆಲ್ಲ ಒಂದಕ್ಕಿಂತ ಒಂದು different varieties, complete bridal tissue sarees ಆಗಿರುತ್ತೆ ಇದು.
ಹ್ಞೂ
ರಿಸೆಪ್ಷನ್ಗೆ ನೀವು ಕಣ್ಣು ಮುಚ್ಕೊಂಡು ನೋಡ್ಬೋದು, ಅಷ್ಟು ಚೆನ್ನಾಗಿದೆ ವೆರೈಟಿ. ಪ್ರೈಸ್ ಕೂಡ ನಿಮಗೆ ಫಿಫ್ಟೀನಿಂದ ಅರೌಂಡ್ ಒಂದು ಸಿಕ್ಸ್ಟಿ ತೌಸಂಡ್ ರುಪೀಸ್ವರೆಗೂ ವೆರೈಟಿ ಸಿಗುತ್ತೆ ಇದರಲ್ಲಿ.
ಹ್ಞೂ
ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಆರೂವರೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ, ಸಾರಿ ಹನ್ನೊಂದು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಅರವತ್ತು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ.
ಹ್ಞೂ
ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.